ಕರ್ನಾಟಕ ಪ್ರೆಸ್ ಕ್ಲಬ್ ಪ್ರಪ್ರಥಮ ಬಾರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಹಮ್ಮಿಕೊಂಡಿದ್ದು ವಿಶ್ವ ವೈದ್ಯರ ದಿನಾಚರಣೆಯ ಅಂಗವಾಗಿ ಮತ್ತು ಸುಶ್ರುತ ಸವಿನೆನಪಿನಲ್ಲಿ ಓರ್ವ ವೈದ್ಯರಿಗೆ ವರ್ಷದ ವೈದ್ಯ ಮತ್ತೊಬ್ಬರಿಗೆ ವೈದ್ಯ ನಾರಾಯಣ ಹರಿ ಹಾಗೂ ಇಪ್ಪತ್ತೈದು ವೈದ್ಯರಿಗೆ ವೈದ್ಯ ಸೇವಾರತ್ನ ಪ್ರಶಸ್ತಿಯನ್ನು ನೀಡಿ ಗೌರವದಿಂದ ಸನ್ಮಾನಿಸಲು ಈ ದಿನ ಬೆಂಗಳೂರಿನ ನಯನ ಸಭಾಂಗಣದಲ್ಲಿ ಘನವೆತ್ತ ಗಣ್ಯರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವರು ಶ್ರೀ ಸಿಆರ್ ಚಂದ್ರಶೇಖರ್ ಖ್ಯಾತ ಮನೋ ವೈದ್ಯರು ಮತ್ತು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು ವಿನೋದ್ ರಾಜ್ ಕನ್ನಡ ಚಲನಚಿತ್ರದ ನಾಯಕರು ಹುಲಿಕಲ್ ನಟರಾಜ್ ಸಂಜಯಾನಂದ ಸ್ವಾಮೀಜಿಗಳು ಮುಂತಾದ ಗಣ್ಯರ ಉಪಸ್ಥಿತಿಯಲ್ಲಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಲಾಯಿತು ಈ ಕಾರ್ಯಕ್ರಮದಲ್ಲಿ ವೈದ್ಯರನ್ನು ಡೊಳ್ಳು ಕುಣಿತ ವೀರಗಾಸೆಯ ನೃತ್ಯದೊಂದಿಗೆ ಸ್ವಾಗತಿಸಲಾಯಿತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ವೈದ್ಯರಿಗೆ ಹಾಗೂ ಅಲ್ಲಿ ನೆರೆದಿದ್ದ ಜನಸ್ತೋಮಕ್ಕೆ ಮನೋರಂಜನೆಯನ್ನು ನೀಡಿದ್ದವು ಕರ್ನಾಟಕ ಪ್ರೆಸ್ ಕ್ಲಬ್ನ ಪ್ರಧಾನ ಕಾರ್ಯದರ್ಶಿ ರಮೇಶ್ ಎಸ್ ರವರ ಪ್ರಾಸ್ತಾವಿಕ ನುಡಿ ಹಾಗೂ ಗಣ್ಯರ ಹಿತ ವಚನಗಳು ಈ ಕಾರ್ಯಕ್ರಮಕ್ಕೆ ಮೆರುಗು ನೀಡಿತು ಬೆರೆಯುವ ರೀತಿ ಚಿಕಿತ್ಸೆಯ ಯಶಸ್ಸನ್ನು ಪರಿಗಣಿಸಿ ಶ್ರೀಮತಿ ಪದ್ಮಿನಿ ಪ್ರಸಾದ್ ರವರಿಗೆ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ವರ್ಷದ ವೈದ್ಯ ಎಂದು ಪರಿಗಣಿಸಿ ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ಗೌರವಿಸಿ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಗುತ್ತಿದೆ பிரஸி நீடி அபிமான பூர்வமாக கௌரவ டா சீமாயம் இவருக்கு ன்யவாத ಜನಪ್ರಿಯ ವೈದ್ಯರಿಗೆ ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ವೈದ್ಯ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ ಡಾಕ್ಟರ್ ವಿಶ್ವನಾಥ್ ನಾಯಕ್ ಪಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ